ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಕೊಟ್ಟಿದ್ದಾರೆ ಮತ್ತು ಅದನ್ನು ಬಿಟ್ಟು ನಮ್ಮ ಒಂದು ಬೇರೆ ರಾಜ್ಯದಲ್ಲಿ ಎಷ್ಟು ಜನ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಕೊಟ್ಟಿದ್ದಾರೆ, ಯಾವ ಒಂದು ಕಾರಣಕ್ಕಾಗಿ ರಜೆ ಘೋಷಣೆ ಕೊಟ್ಟಿದ್ದಾರೆ, ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೇನೆ. ಮೇಲುಗಡೆ ಐಕಾರ್ಡ್ನಲ್ಲಿ ಹಾಕಿರ್ತಾನೆ, ಆ ಒಂದು ವಿಡಿಯೋ ನೋಡ್ಕೊಳ್ಳಿ, ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರತ್ತೆ, ಆ ಒಂದು ವಿಡಿಯೋ ತಪ್ಪದೆ ನೋಡ್ಕೊಳ್ಳಿ, ನಿಮ್ಗೆ ಕೂಡ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಈಗ ಮತ್ತೊಂದು ಹೊಸ ಘಟನೆ ನಡೆದಿದೆ. ಅದೇನಂದ್ರೆ ಈ ಒಂದು ಘಟನೆ ಎಲ್ಲಿ ನಡೆದಿದೆ ಅಂತ ತಿಳಿಸ್ಕೊಡ್ತಾನೆ, ಸಂಪೂರ್ಣ ಮಾಹಿತಿ ಇರತ್ತೆ. ಇದು ಕೂಡ ಶಾಲಾ ಕಾಲೇಜು ರಜೆ ಘೋಷಣೆ ಸಲುವಾಗಿನೇ ನಡೆದಂತ ಘಟನೆ. ರಜೆ ಕೊಡ್ಬಂತ ಕೊಡ್ಬೇಕಂತ ಹೇಳಿ ಒಬ್ಬ ಯುವಕನನ್ನ ಕೊಲೆ ಮಾಡಿದ್ದಾರೆ. ಆ ಒಂದು ವೀಕ್ಷಕರ, ರಜೆ ಕೊಡ್ಬೇಕಂತೇಳಿ ಒಂದು ವಿದ್ಯಾರ್ಥಿಯನ್ನ ಕೊಲೆ ಮಾಡಿದ್ದಾರೆ. ಈ ಒಂದು ವಿದ್ಯಾರ್ಥಿ ಕೊಲೆ ಆತಂದ್ರೆ ಒಂದು ದಿನ ಶಾಲೆಗೆ ರಜೆ ಸಿಗತ್ತಂತೇಳಿ ವಿದ್ಯಾರ್ಥಿ ಎಂಟನೇ ತರಗತಿ ವಿದ್ಯಾರ್ಥಿಯಿಂದ ಕೊಲೆ ನಡೆದಿರತ್ತೆ. ಈ ಒಂದು ಘಟನೆ ಹೇಗೆ ನಡೆಯಿತು ಒಂದೊಂದು ಡೀಟೇಲ್ಸ್ ತಿಳಿಸ್ಕೊಡ್ತೇನೆ, ನಿಮ್ಮ ಮುಂದೆ ಸಂಪೂರ್ಣ ಇಡ್ತಾ ಹೋಗ್ತೇನೆ, ಒಂದೊಂದಾಗಿ ನೋಡ್ಕೊಳ್ಳಿ. ಈ ಒಂದು ಘಟನೆ ನಡೆದಿದ್ದು ಲಕ್ನೋದಲ್ಲಿ, ಉತ್ತರ ಪ್ರದೇಶದ ಲಕ್ನೋದಲ್ಲಿ. ಈ ಬಂದು ಹತ್ರಾಸ್ ಖಾಸಗಿ ಶಾಲೆಯಲ್ಲಿ ಕೆಲವು ತಿಂಗಳ ಹಿಂದೆ ಒಂದು ಎರಡು ಎರಡನೇ ತರಗತಿ ವಿದ್ಯಾರ್ಥಿ ಮೃತದೇಹ ಸಿಗತ್ತೆ. ಈ ಒಂದು ಹತ್ರಾಸ್ ಶಾಲೆ ಖಾಸಗಿ ಶಾಲೆ ಇರತ್ತಲ್ಲ, ಅಲ್ಲಿ ಮೃತದೇಹ ಸಿಗತ್ತೆ. ಅಲ್ಲಿನ ಜನ ಏನ್ ಅನ್ಕೋತಾರ ಅಂದ್ರೆ, ಈ ಒಂದು ಶಾಲೆ ಮುಂದ್ಗಡೆ ಹೋಗ್ಬೇಕು, ಈ ಒಂದು ಶಾಲೆಕ್ಕಾಗಿ ಮುಂದ್ಗಡೆ ಯಶಸ್ವಿ ಕಾಣ್ಬೇಕಂತೇಳಿ ಈ ಒಂದು ಮ್ಯಾನೇಜರು ಅಂದ್ರೆ ಶಾಲೆ ಹೆಡ್ ಮಾಸ್ತರ್ ಆಗ್ಬೋದು, ಮ್ಯಾನೇಜರ್ ಆಗ್ಬೋದು, ಅವರು ಈ ಒಂದು ಎರಡನೇ ತರಗತಿ ವಿದ್ಯಾರ್ಥಿನ ಕೊಲೆ ಮಾಡಿದ್ದಾರೆ, ಮಾಟ ಮಂತ್ರ ಮಾಡಿಸಿ ಕೊಲೆ ಮಾಡಿದಾರೆ ಅಂತೇಳಿ ಅಲ್ಲಿರುವಂಥ ಜನ ನಂಬತ್ತೆ. ಆದ್ರೆ ಈ ಒಂದು ಎರಡನೇ ತರಗತಿ ವಿದ್ಯಾರ್ಥಿ ಇರತ್ತಲ್ಲ, ಆ ಒಂದು ಮೃತದೇಹ ಸಿಗಾನ ಪೊಲೀಸ್ನವ್ರಿಗೆ ಮತ್ತೊಂದು ಟ್ವೀಟ್ ಸಿಗತ್ತೆ. ಅದೇನಂದ್ರೆ, ಈಗ ಪೋಸ್ಟ್ ಮಾಡ್ದಲ್ಲಿ ಸಾರಿ ಇದು ಚೆಕ್ ಮಾಡಿದಾಗ ಗೊತ್ತಾಗತ್ತೆ, ಹೊಸ ಟ್ವೀಟ್ ಸಿಗತ್ತೆ. ಅಂದ್ರೆ ಪೊಲೀಸ್ನವರಿಗೆ ಪ್ರಕಟಣೆಯಲ್ಲಿ ಹೊಸದಾಗಿ ನಮಗೆ ಒಂದು ಟ್ವೀಟ್ ಸಿಗತ್ತೆ. ಅದೇನಂದ್ರೆ, ಈ ಒಂದು ವಿದ್ಯಾರ್ಥಿಗೆ ಎರಡನೇ ತರಗತಿ ವಿದ್ಯಾರ್ಥಿ ಇತ್ತಲ್ಲ, ಅದಕ್ಕೆ ಮ್ಯಾನೇಜರ್ ಕೂಡ ಕೊಲೆ ಮಾಡಿದ್ದಲ್ಲ, ಹೆಡ್ ಮಾಸ್ಟರ್ ಕೂಡ ಕೊಲೆ ಮಾಡಿದ್ದಲ್ಲ, ಎಂಟನೇ ತರಗತಿ ವಿದ್ಯಾರ್ಥಿ ಎರಡನೇ ತರಗತಿ ವಿದ್ಯಾರ್ಥಿನ ಕೊಲೆ ಮಾಡಿದ್ದು. ಯಾಕಂದ್ರೆ ನಮಗೆ ಒಂದು ದಿನ ಶಾಲೆಗೆ ರಜೆ ಸಿಗ್ಬೇಕಂತೇಳಿ ಕೊಲೆ ಮಾಡಿದ್ರು. ಆ ಒಂದು ವಿದ್ಯಾರ್ಥಿ ಕೇಳಿದಾಗ ನ್ಯಾಯಾಧೀಶ ಕೂಡ ನ್ಯಾಯದಲ್ಲಿ ಈ ಒಂದು ಮಾಹಿತಿ ಕೇಳಿ ಬಂದಿದೆ. ಚಾರ್ಜ್ ಶೀಟ್ದಲ್ಲಿ ಈ ಒಂದು ವಿಷಯ ಕೂಡ ಉಲ್ಲೇಖಗೊಂಡಿದೆ. ಏನಂದ್ರೆ, ಈಗ ಎಂಟನೇ ತರಗತಿ ವಿದ್ಯಾರ್ಥಿ ಎರಡನೇ ತರಗತಿ ವಿದ್ಯಾರ್ಥಿನ ಕೊಲೆ ಮಾಡಿದ್ರು. ಯಾಕಂದ್ರೆ ಈ ಒಂದು ಶಾಲಾ ಕಾಲೇಜುಗಳಿಗೆ ರಜೆ ಸಿಗತ್ತಂತೇಳಿ ಒಂದು ದಿನ ಆ ಒಂದು ಮಗು ಕೊಲೆ ಆತಂದ್ರೆ ಎಲ್ಲ ಒಂದು ಶಾಲಾ ಕಾಲೇಜುಗಳಿಗೆ ರಜೆ ಸಿಗತ್ತೆ, ನನಗೂ ಕೂಡ ರಜೆ ರಜೆ ಸಿಗತ್ತೆ ಅಂತೇಳಿ ಆ ಒಂದು ಎಂಟನೇ ತರಗತಿ ವಿದ್ಯಾರ್ಥಿ ಎರಡನೇ ತರಗತಿ ವಿದ್ಯಾರ್ಥಿನ ಕೊಲೆ ಮಾಡಿದ್ದಾರೆ. ಇಂಥ ಒಂದು ಪ್ರಕಟಣೆ ಆಗ್ತಾ ಇದೆ. ಅದೇನಂದ್ರೆ, ಲಕ್ನೋದಲ್ಲಿ ಈ ಒಂದು ಘಟನೆ ನಡೆದಿರತ್ತೆ, ಉತ್ತರ ಪ್ರದೇಶದ ಲಕ್ನೋದಲ್ಲಿ. ನೋಡಿ ಸ್ನೇಹಿತರೆ, ದಯವಿಟ್ಟು ಇಂಥ ಒಂದು ಘಟನೆ ಕೇಳಿದಾಗ ನಿಮ್ಮ ಮನಸ್ಸಿಗೆ comment ಬಾಕ್ಸಲ್ಲಿ comment ಮಾಡಿ. comment ಬಾಕ್ಸ್ ಓಪನ್ ಇರತ್ತೆ. ಈ ಒಂದು ವಿದ್ಯಾರ್ಥಿ ಮಾಡಿ ಸರಿನಾ ತಪ್ಪಾ ಅಂತ ಒಂದ್ಸರಿ comment ಬಾಕ್ಸಲ್ಲಿ comment ಮಾಡಿ. ಯಾಕಂದ್ರೆ ಒಂದು ದಿನ ರಜೆ ಕೊಡುತ್ತಂತೇಳಿ ಪಾಪ ಒಂದು ಎರಡನೇ ತರಗತಿ ವಿದ್ಯಾರ್ಥಿ ಜೀವನ ತೆಗೆದು ಬಿಡ್ತಲ್ಲ ಈ ಒಂದು ಎಂಟನೇ ತರಗತಿ ವಿದ್ಯಾರ್ಥಿ. ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ comment ಬಾಕ್ಸಲ್ಲಿ comment ಮಾಡಿ.